ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಎಲ್ಲರಿಗೂ ನಮಸ್ಕಾರ. ನಾವು ಸ್ಪರ್ಧಾರ್ಥಿಗಳು ಕರ್ನಾಟಕ ರಾಜ್ಯದ ಇನ್ನುಳಿದ ಸ್ಪರ್ಧಾರ್ಥಿಗಳಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳ ಸಂಘದ ವತಿಯಿಂದ ತಮಗೆಲ್ಲರಿಗೂ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ತಾರೀಕು ಇದೇ ಸೋಮವಾರ ದಿವಸ ಹತ್ತು ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಸತ್ಯಾಗ್ರಹ ನಡೀತಾ ಇದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಎಲ್ಲ ಅಭ್ಯರ್ಥಿಗಳು ಆ ಒಂದು ಹೋರಾಟಕ್ಕೆ ಬರಬೇಕು. ಆ, ಕೆಲವೊಂದಿಷ್ಟು ಜನ ನಮ್ಮ ಅಭ್ಯರ್ಥಿಗಳಲ್ಲಿ ನಮಗೆ ಸಂಬಂಧ ಇಲ್ಲ ಅಂತ ತುಂಬಾ ಜನ ಆ ಹೋರಾಟಕ್ಕೆ ಬರ್ತಾ ಇಲ್ಲ. ಅವರ ಪರವಾಗಿ ನಾನು ಜಾಗೃತಿ ಮೂಡಿಸಲಿಕ್ಕೆ ಈ ಹಾಡನ್ನ ಬರೆದಿದ್ದೇನೆ. ಆ, ಒಕ್ಕೂಟದ ಪರವಾಗಿ ಈ ಹಾಡನ್ನು ನಾವೆಲ್ಲರೂ ಹಾಡ್ತೇವೆ. ಈ ಹಾಡನ್ನ ಕೇಳಿ ತಾವೆಲ್ಲರೂ ಜಾಗೃತರಾಗಿ ನಾ ಸೋಮವಾರ ದಿವಸ ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಮೂಲಕ ತಮಗೆ ಮನವಿಯನ್ನ ಮಾಡ್ಕೊಂತೇನೆ. ಕೇಳು ಜಾಣ ನೀ ಶಿಕ್ಷಣವಂತಣ್ಣ, ನಿನ್ನೊಳಗ
ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕೇಳು ಜಾಣ ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲೈಬ್ರರಿಯಲ್ಲಿ ಓದೋರು ಕೇಳ್ರೋ,
ಲೈಬ್ರರಿಯಲ್ಲಿ ಓದೋರು ಕೇಳ್ರು, ಅಕ್ರಮ ನಿಮಗ ಕಂಡಿಲ್ಲ ಏನು, ಅಕ್ರಮ ಕಂಡಾಗ ಪ್ರಶ್ನೆಯ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳು ಜಾಣ ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಸರ್ಕಾರಿ ಹುದ್ದೆ ಲೂಟಿ ಹೊಡೆದಾರೋ,
ಸರ್ಕಾರಿ ಹುದ್ದೆ ಲೂಟಿ ಹೊಡೆದಾರೋ, ಇದನ್ನ ಕೇಳಿ ಸುಮ್ಕುಂತೆಲ್ಲೋ, ಭ್ರಷ್ಟತೆ ವಿರುದ್ಧ ಧ್ವನಿಯ ಎತ್ತಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳೋ ಜಾಣ ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ಬರಬ್ಯಾಡೋ,
ಲಾಭವ ನೋಡಿ ಬರಬ್ಯಾಡು, ಭ್ರಷ್ಟತೆ ವಿರುದ್ಧ ಹೋರಾಡು, ಅಕ್ರಮ ಕಂಡಾಗ ಪ್ರಶ್ನೆಯ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳೋ ಜಾಣ ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಸೊಕ್ಕವ ಸುಟ್ಟು ಬೂದಿಯ ಮಾಡೋ,
ಸೊಕ್ಕವ ಸುಟ್ಟು ಬೂದಿಯ ಮಾಡು, ಗರ್ವ ಎಂಬುದು ಹರಣ ಮಾಡು, ಸ್ಟ್ರೈಕಿಗೆ ಕರೆದಾಗ ಬೇಗನೆ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳು ಜಾಣ ನೀ ಶಿಕ್ಷಣವಂತಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಸಹಕಾರ ಕೇಳೇವಿ ಸಹಾಯ ಮಾಡೋ,
ಸಹಕಾರ ಕೇಳಿ ಸಹಾಯ ಮಾಡು, ನಾಳೆಯ ಹೋರಾಟಕ್ಕೆ ಬಂದು ನೋಡು, ಇನ್ನೊಬ್ಬರ ಮಾತು ನೀ ಕೇಳಬ್ಯಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳು ಜಾಣ ನೀ ಶಿಕ್ಷಣವಂತಣ್ಣ.
ಅಣ್ಣ.
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ತಂದೆ ತಾಯಿ ಆಸೆ ಇಟ್ಟಾರೋ,
ತಂದೆ ತಾಯಿ ಆಸೆ ಇಟ್ಟಾರೋ, ಅವರ ಆಸೆಯ ಪೂರ್ಣ ಮಾಡು. ಅಗಿಸುಬೇಕಂದ್ರ ಹೋರಾಟಕ್ಕೆ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನ ಬಿಟ್ಟು ಹೊರಗ ಬಾರಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ.
ಕೇಳೋ ಜಾಣ ನೀ ಶಿಕ್ಷಣವಂತಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನೀ ಲೈಬ್ರರಿ ಬಿಟ್ಟು ಹೊರಗ ಬಾರಣ್ಣ, ನೀ ಲೈಬ್ರರಿ ಬಿಟ್ಟು ಹೋರಾಟಕ್ಕ ಬಾರಣ್ಣ, ನೀ ಧಾರವಾಡದಿಂದ ಬೇಗ ಬಾರಣ್ಣ, ನೀ ಬಿಜಾಪುರದಿಂದ ಬೇಗ ಬಾರಣ್ಣ, ನೀ ಮಯ ಮೈಸೂರದಿಂದ ಬೇಗ ಬಾರಣ್ಣ, ನೀ ತುಮಕೂರದಿಂದ ಬೇಗ ಬಾರಣ್ಣ.